ನೀವು ಅಲ್ಲಿರಲಿಲ್ವಾ ಕಾಂಗ್ರೆಸ್ ಆಫೀಸ್ ಹತ್ರ ಅವರು ಕರ್ನಾಟಕದಲ್ಲಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರು ಬಹಳ ಮುಖ್ಯವಾಗಿ ಈ ಜಾತಿ ಗಣತಿ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಆಯಿತು ಕೆಲವರು ಸಂಘ ಸಂಸ್ಥೆಗಳು ಮತ್ತು ಕೆಲವು ಜಾತಿ ಮುಖಂಡರುಗಳು ಮಠಾಧೀಶರುಗಳು ಮತ್ತು ಕೆಲವು ಮಂತ್ರಿಗಳು ಕೂಡ ಜಾತಿ ಗಣತಿ ಬಗ್ಗೆ ಅಪಸ್ವರ ಎತ್ತಿರ್ತಕ್ಕಂಥದ್ದನ್ನು ಪ್ರಸ್ತಾಪ ಆಯಿತು ಅದರ ಬಗ್ಗೆ ಡೀಟೇಲ್ ಡಿಸ್ಕಷನ್ ಆಯಿತು ಈಗ ವರದಿ ಏನು ನಮ್ಮ ಜಾತಿ ಗಣತಿ ಬಗ್ಗೆ ಏನು ವರದಿ ಕೊಟ್ಟಿದ್ದಾರೆ ಇನ್ ಪ್ರಿನ್ಸಿಪಲ್ ಅದು ಅಕ್ಸೆಪ್ಟ್ ಮಾಡ್ಕೊಳ ಇನ್ ಪ್ರಿನ್ಸಿಪಲ್ ಅಕ್ಸೆಪ್ಟ್ ಮಾಡ ಆಮೇಲೆ ಇನುಮ್ರೇಷನ್ ಆಫ್ ದಿ ಕಾಸ್ಟ್ ಸರ್ವೆ ಅದನ್ನು ವಿಕಾಸದು ಹಳೆಯದಾಗಿರೋದ್ರಿಂದ ಎರಡು ಸಾವಿರದ ಹದಿನೈದು ಹದಿನಾರು ವಿಶ್ವದಲ್ಲಿ ಹತ್ತು ವರ್ಷ ಆಗ್ಬಿಟ್ಟಿದೆ ಒಂಬತ್ತತ್ತು ವರ್ಷಗಳು ಅದಕ್ಕೋಸ್ಕರ ಇನುಮ್ರೇಷನ್ ಆಗಬೇಕು ಮತ್ತೆ ಹೊಸದಾಗಿ ಅಂತಕ್ಕಂಥದ್ದು ಅವರ ಅಭಿಪ್ರಾಯ ಅದಕ್ಕೆ ನಾವು ಕೂಡ ಒಪ್ಕೊಂಡಿದ್ದೀವಿ ಸರ್ವೆ ಮಾತ್ರ ಜಾತಿ ಸರ್ವೆ ಮಾತ್ರ ಇನ್ ಪ್ರಿನ್ಸಿಪಲ್ ದ ರಿಪೋರ್ಟ್ ಇಸ್ ಅಕ್ಸೆಪ್ಟೆಡ್ ಜಾತಿ ಗಣತಿ ರಿಪೋರ್ಟ್ ಇನ್ ಪ್ರಿನ್ಸಿಪಲ್ ಇಟ್ ಇಸ್ ಅಕ್ಸೆಪ್ಟೆಡ್ ಆದರೆ ಹೊಸದಾಗಿ ಹಳೆ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಎನುಮ್ರೇಷನ್ ಆಗಿರೋದ್ರಿಂದ ಹೊಸ ಎನುಬ್ರೇಷನ್ ಆಗಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ ನಾವು ಕೂಡ ಒಪ್ಕೊಂಡಿದ್ದೀವಿ ಅದನ್ನು ಇನ್ನೊಂದು ಒಬ್ಬರು ಈಗ ಹೇಗೆ ನಾವು ಎಸ್ ಸಿ ಹೇಳಿದು ಸರ್ವೆ ಮಾಡಿಸ್ತಾ ಇದ್ದೀವಿ ಅದೇ ರೀತಿ ಇನ್ನೊಂದು ಗೋಸ್ಕರ ಐ ರಿಪೀಟ್ ಗೊತ್ತಾಯ್ತಾ ನೀವು ಏನೇನೋ ಬರ್ದು ಬಿಡ್ಬೇಡ ಸರ್ವೆ ಆದಷ್ಟು ಜಾಗ್ರತೆ ಈಗ ಅರವತ್ತು ದಿನನ ಎಪ್ಪತ್ತು ದಿನನ ತೊಂಬತ್ತು ದಿನದೊಳಗಡೆ ಸರ್ವೆ ಆಗ್ಬೇಕು ಕಂಪ್ಲೀಟ್ ಅಷ್ಟೊಳಗಡೆ ರಿಪೋರ್ಟ್ ಎಲ್ಲ ಕೊಟ್ಬಿಡ್ಬೇಕು ಆಯ್ತಾ ಸೊ ಇದು ಒಂದು ಚರ್ಚೆಯಾಗಿ ತೀರ್ಮಾನ ಆಗಿದೆ ಇನ್ನೊಂದು ಇತ್ತೀಚೆಗೆ ನಡೆದಂಥ ಒಂದು ಟ್ರಾಜೆಡಿ ದುರಂತ ಏನಾಗಿತ್ತು ಅದರ ಬಗ್ಗೆ ಕೂಡ ಚರ್ಚೆ ಆಯಿತು ಚರ್ಚೆಯಾಗಿ ನಾವು ಏನೇನು ಕ್ರಮ ತಗೊಂಡಿದ್ದೀವಿ ಅದನ್ನೆಲ್ಲ ವಿವರಿಸಿದ್ದೀವಿ ಏನೇನು ಕ್ರಮ ತಗೊಂಡಿದ್ದೀವಿ ಈಗ ಹೊಸದಾಗಿ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಕ್ಕಂಥದ್ದು ಆಮೇಲೆ ಜುಡಿಷಿಯಲ್ ಕಮಿಷನ್ನ ಫೈಂಡ್ ಮಾಡಿರ್ತಕ್ಕಂಥದ್ದು ಅದು ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ನು ಏಡೆಡ್ ಬೈ ನಿವೃತ್ತ ನ್ಯಾಯಾಧೀಶ ಮಿಸ್ಟರ್ ಕುನಾ ಮೈಕೇಲ್ ಕುನಾ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀವಿ ಮತ್ತು ಐದು ಜನ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಆಮೇಲೆ ಇಂಟಲಿಜೆನ್ಸ್ನವ್ರನ್ನ ಹೆಡ್ಡನ್ನು ಇಂಟೆಲಿಜೆನ್ಸ್ ಹೆಡ್ಡನ್ನು ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥದ್ದು ಆಮೇಲೆ ಪೊಲಿಟಿಕಲ್ ಸೆಕ್ರೆಟ್ರಿ ರಿಲೀವ್ ಮಾಡಿರ್ತಕ್ಕಂಥದ್ದು ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸೊ ಅವರು ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಸರಿಯಾಗಿದೆ ಅಂತಕ್ಕಂಥ ಭಾವನೆ ಇದೆ ಅವರು ನಾವೇನೇನು ಕ್ರಮಗಳನ್ನು ತಗೊಂಡಿದ್ದೀವಿ ಆ ಕಾರ್ಯಕ್ರಮ ಕ್ರಮಗಳನ್ನೆಲ್ಲ ಸರ್ಕಾರ ತಗೊಂಡಿರ್ತಕ್ಕಂಥ ಕ್ರಮಗಳು ಸರಿ ಇದೆ ಅಂತೇಳಿ ಒಪ್ಕೊಂಡಿದ್ದಾರೆ ಸೊ ಇಷ್ಟು ಮೇಜರ್ ಸರ್ ಹನ್ನೆರಡನೇ ತಾರೀಕು ಬರಬೇಕಿತ್ತು ಭೇಟಿ ಕೊಟ್ಟರು ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಕೇಳಪ್ಪ ನೀವು ಅದಕ್ಕೆ ಸ್ಪೆಕುಲೇಷನ್ ಮಾಡ್ತಾ ಇದ್ದೀರಿ ಅಂತ ಹೇಳೋದು ನಾನು ಹನ್ನೆರಡನೇ ತಾರೀಖಿಗೆ ಬೇರೆ ಇದಕ್ಕೋಸ್ಕರ ಬರ್ತಾ ಇದ್ದೀನಿ ಪರ್ಮನೆಂಟ್ ಐ ಮೀನ್ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ ಭೇಟಿ ಮಾಡೋಕ್ಕೋಸ್ಕರ ಬರ್ತಾ ಇದೆ ಹನ್ನೆರಡನೇ ತಾರೀಕು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅನ್ನು ಭೇಟಿ ಮಾಡೋಕ್ಕೆ ಹದಿಮೂರನೇ ತಾರೀಕು ಇರೋದು ಹದಿಮೂರನೇ ತಾರೀಕು ಭೇಟಿ ಮಾಡ್ತಾ ಇದ್ದೀನಿ ಹನ್ನೆರಡನೇ ತಾರೀಕು ಸಾಯಂಕಾಲ ಬರ್ತೀನಿ ಇದು ಇದು ಒಂದು ಇತ್ತೀಚೆಗೆ ನಡೆದಂಥ ಟ್ರಾಜಿಡಿ ಆಮೇಲೆ ಕಾಟ್ ಸೆನ್ಸಸ್ ಭಾಳ ದಿನಗಳಿಂದ ಅವರು ಸುರ್ಜೇವಾಲಾ ಅವರು ಖರ್ಗೆ ಅವ್ರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ವೇಣುಗೋಪಾಲ್ ನಿಮ್ಮ ಎದುರುಗಡೆ ಚರ್ಚೆ ಆಗಬೇಕು ಅಂತ ಹೇಳ್ತಾ ಇದ್ದರು ಅದು ಒಂದು ವಿಚಾರ ಈ ಒಂದು ಟ್ರಾಜೆಡಿ ನಡೆದಿತ್ತಲ್ಲ ಇದು ಒಂದು ವಿಚಾರ ಚರ್ಚೆ ಇವತ್ತು ಮಾತಾಡಿ ನಾನು ಏನು ಹೇಳಿದೀನಿ ಅದು ಬರೀರಿ ಅಂತಂದರೆ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರು ಸಚಿವ ಸಂಪುಟದ ಬಗ್ಗೆ ನೀವೇ ನೀವು ನೀವ್ ನಾನು ಹೇಳ್ಬೇಕಾ ಮೇ ತಿಂಗಳ ನಂತರದಲ್ಲಿ ಆಗಬಹುದು

ದಟ್ ನಾಟ್ ಅಟ್ ಆಲ್ ಈಗ ಸೈಟ್ಸ್ಗಳನ್ನ ಬೇರೆಯವರು ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ ತಗೊಳ್ಳಿ ಈಗ ಕೇಂದ್ರ ಸರ್ಕಾರ ಆ ಈ ಒಂದು ಘಟನೆ ಏನಿದೆ ಅಂದ್ರೆ ಕಿನಾಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತಹ ಘಟನೆ ಏನಿದೆ ಅದನ್ನ ಚರ್ಚೆ ಮಾಡಬೇಕು ಅನ್ನುವಂತ ಕಾರಣಕ್ಕೆ ಆ ಮಾತುಕತೆಯನ್ನ ನಡೆಸತಾ ಇದೆ ಸರ್ಕಾರದ ವೃತ್ತ ಅನ್ನುವಂತದ್ದು ಹೌದು ಕೇಂದ್ರ ಸರ್ಕಾರ ಈ ಘಟನೆ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರ ಉದ್ದಲು ಕುಮಬೆಳ್ಳು ಚರ್ಚೆ ಮಾಡ್ಲಿ ಆಮೇಲೆ ಇದು ಮಾಡ್ತೀವಿ ಆಮೇಲೆ ಪ್ರೈಮ್ मिनिस्टर ಒಂದು ಸೇತುವೆ ಉದ್ಘಾಟನೆ ಮಾಡಿದ್ರಲ್ಲ ಅಲ್ಲಿ ನೂರ 140 ಜನನ ಎಷ್ಟು ಸತ್ತೋದ್ರು ಅದನ್ನ ಚರ್ಚೆ ಮಾಡ್ಲಿ ಅಂತ ಅಲ್ವಾ ಚರ್ಚೆ ಚರ್ಚೆ ಮಾಡಬೇಕಲ್ವೇನೆ ಇದನ್ನ ಹಾ ಮತ್ತೆ ನೀವು ಬರೀ ಕರ್ನಾಟಕದಲ್ಲಿ ನಾನು ಸತ್ ಹನ್ನೊಂದು ಜನ ಸಾಯಿಬಾರ್ದಾಗಿತ್ತು ನಮ್ದು ವ್ಯಥೆ ಇದೆ ಎಲ್ಲ ಯಂಗ್ಸ್ಟರ್ಸ್ ಹತ್ತೋಗಿದ್ದಾರೆ ಅದ್ರ ಬಗ್ಗೆ ವ್ಯತ್ಯೆ ಇದೆ ಅದನ್ನು ನಾವು ಬೆಂಗಳೂರಿನಲ್ಲಿ ಹೇಳಿದ್ದೀನಿ ಇಲ್ಲೂ ಹೇಳ್ತಾ ಇದ್ದೀನಿ ಅದಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾನು ಕುಂಭಮೇಳದಲ್ಲಿ ಸತ್ತೋದ್ರು ಅಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ ಅದು ಇಲ್ಲಾಗಿದೆ ಆ ಥರ ಹೇಳಕ್ ಹೋಗಲ್ಲ ಇದು ಟ್ರಾಜ್ ಸತ್ತರೆ ಎಲ್ಲರೂ ಕೂಡ ನಾವು ಅದಕ್ಕೆ ವ್ಯಥಪಡಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿ ದುಃಖ ಪಡಬೇಕಾಗಿರೋದು ಪ್ರತಿಯೊಬ್ಬರ ಅಧಿಕಾರಿಗಳನ್ನು ಅಮಾನತು ಮಾಡಿ ಅದು ಯು ಪಿ ಆದಿತ್ಯನಾಥ್ ಜವಾಬ್ದಾರ ಇಲ್ವಾ

ಈ ಘಟನೆ ಬಗ್ಗೆ ಮಾತಾಡಲೇಬಾರದು ಯಾಕಂತಂದರೆ ನಾವು ಮ್ಯಾನ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ ಅಲ್ಲಿ ಏನು ವರದಿ ಬರ್ತದೆ ನೋಡ್ಕೊಂಡು ಆ ವರದಿನಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಳ್ತಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗುತ್ತೆ